ಕ್ಯಾನ್ಸರ್ ಸಮಸ್ಯೆಯನ್ನು ನಿವಾರಣೆ ಮಾಡ್ತಕ್ಕಂಥ ಕೀಮೋಥೆರಪಿಯನ್ನು ನೀವು ಮನೆಯಲ್ಲೇ ಹೇಗೆ ಸಿದ್ಧಪಡಿಸ್ಕೊಳ್ಬಹುದು? ಕೀಮೋಥೆರಪಿಯಿಂದ ಜನ ಸಾಯ್ತಾ ಇದ್ದಾರೆ ಹೊರತು ಕ್ಯಾನ್ಸರ್ನಿಂದ ಅಲ್ಲ ಅಂತಕ್ಕಂಥ ಮಾಹಿತಿಯನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಬೋದು. ಅಂತಹ ಒಂದು ಕೆಟ್ಟ ಪರಿಸ್ಥಿತಿಯಿಂದ ನಾವು ಪಾರಾಗಬೇಕು ಅಂದರೆ ಮನೆಯಲ್ಲೇ ಕೀಮೋಥೆರಪಿ ಮಾಡ್ಕೊಳ್ಬೋದು. ಕ್ಯಾನ್ಸರ್ ರೋಗಿಯೊಬ್ಬರು ಸಂಪೂರ್ಣವಾಗಿ ಗುಣಮುಖರಾಗಿ ನಮ್ಮ ಆಶ್ರಮಕ್ಕೆ ಬಂದು ಒಂದು ವಿಡಿಯೋನೂ ಕೂಡ ಮಾಡಿಕೊಟ್ಟು ಹೋಗಿದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಈ ಕೀಮೋಥೆರಪಿ, ಕ್ಯಾನ್ಸರ್ ಸಮಸ್ಯೆಯನ್ನು ನಿವಾರಣೆ ಮಾಡ್ತಕ್ಕಂಥ ಕೀಮೋಥೆರಪಿಯನ್ನು ನೀವು ಮನೆಯಲ್ಲೇ ಹೇಗೆ ಸಿದ್ಧಪಡಿಸ್ಕೊಳ್ಬಹುದು, ಆ ಕೃತಕವಾಗಿರ್ತಕ್ಕಂಥ ರಾಸಾಯನಿಕ ಕೀಮೋಥೆರಪಿಯಿಂದ ಮನುಷ್ಯನಿಗೆ ಕ್ಯಾನ್ಸರ್ ನಿವಾರಣೆ ಆಗೋದಕ್ಕಿಂತ ಹೆಚ್ಚು ನೋವು ಮತ್ತು ಸಾವುಗಳೇ ಸಂಭವಿಸ್ತಕ್ಕಂಥದ್ದು ಜಾಸ್ತಿ. ಕೀಮೋಥೆರಪಿಯಿಂದ ಜನ ಸಾಯ್ತಾ ಇದ್ದಾರೆ ಹೊರತು ಕ್ಯಾನ್ಸರ್ನಿಂದ ಅಲ್ಲ ಅಂತಕ್ಕಂಥ ಮಾಹಿತಿಯನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಬೋದು. ಹಾಗಂತ ನಾವು ಅಲೋಪತಿಯ ವಿರೋಧಿಗಳಲ್ಲ. ಪ್ರತಿಯೊಂದು ಸೈನ್ಸ್ದು ಕೂಡ ಅದರದೇ ಆಗಿರ್ತಕ್ಕಂಥ ಮಹತ್ವ ಇರ್ತದೆ. ಆದರೆ ಕೀಮೋ ಈ ಒಂದು ವಯಸ್ಸಾಗಿರ್ತಕ್ಕಂಥವ್ರಿಗೆ, ಸ್ವಲ್ಪ ದೈ ದೈಹಿಕವಾಗಿರ್ತಕ್ಕಂಥ ದೌರ್ಬಲ್ಯತೆ ಇರತಕ್ಕಂಥವ್ರಿಗೆ ಬಹಳ ತೊಂದರೆಯನ್ನು ಕೊಟ್ಟು ಆ ನಿಶಕ್ತ ಒಂದು ತನದಿಂದಾಗಿ ಅವರಿಗೆ ಆರೋಗ್ಯದ ಮೇಲೆ ಜೊತೆಗೆ ಅವರ ಜೀವನಕ್ಕೇ ಕುತ್ತು ಬರ್ತಕ್ಕಂಥ ಒಂದು ಪ್ರಮೇಯ ಎದುರಾಗ್ತದೆ. ಹಾಗಾಗಿ ಅಂತಹ ದುಶ್ಚಕ್ರದಿಂದಾಗಿ ಅಂತಹ ಒಂದು ಕೆಟ್ಟ ಪರಿಸ್ಥಿತಿಯಿಂದ ನಾವು ಪಾರಾಗಬೇಕು ಅಂದರೆ ಮನೆಯಲ್ಲೇ ಕೀಮೋಥೆರಪಿ ಮಾಡ್ಕೊಳ್ಬೋದು. ಇಂತಹ ಮಾರಣಾಂತಿಕ ಕಾಯಿಲೆಯಿಂದ ತಾವು ಬಚಾವಾಗ್ಬೋದು. ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ನಾವು ಹೇಳಿರ್ತಕ್ಕಂಥ ಈ ಕೀಮೋ ಕಷಾಯ ಸೇವನೆ ಮಾಡಿ ಥರ್ಡ್ ಸ್ಟೇಜಲ್ಲಿರ್ತಕ್ಕಂಥ ಕ್ಯಾನ್ಸರ್ ರೋಗಿಯೊಬ್ಬರು ಸಂಪೂರ್ಣವಾಗಿ ಗುಣಮುಖರಾಗಿ ನಮ್ಮ ಆಶ್ರಮಕ್ಕೆ ಬಂದು ಒಂದು ವಿಡಿಯೋನೂ ಕೂಡ ಮಾಡಿಕೊಟ್ಟು ಹೋಗಿದ್ದಾರೆ. ಅವರಿಗೆ cancer level one seventy eight ಇತ್ತು. ಅದು ತರ್ಟಿ ಫೈವ್ ಇದ್ದರೆ ನಾರ್ಮಲ್, ತರ್ಟಿ ಫೈವ್ ಒಳಗಿರಬೇಕು. ನಾವು ಹೇಳಿರ್ತಕ್ಕಂಥ ಈ ಕೀಮೋಥೆರಪಿಯನ್ನು ಅವರು ಸೇವನೆ ಮಾಡಿ ಮನೆಯಲ್ಲೇ ಮಾಡಿಕೊಂಡು ಆ ಥರ ಮಾಡಿಕೊಂಡಿದ್ದಕ್ಕೆ ಹದಿನೈದು ದಿನಕ್ಕೆ ಅವರಿಗೆ ಟ್ವೆಂಟಿ ಏಯ್ಟ್ ಬಂದಿದೆ ರೇಂಜು. ತರ್ಟಿ ಫೈವ್ ಒಳಗಡೆ ಇದ್ದರೆ ನಾರ್ಮಲು, ಅದು twenty eight, one seventy eight ಇದ್ದಿದ್ದು ಕೇವಲ ಹದಿನೈದು ದಿವಸಕ್ಕೆ ಟ್ವೆಂಟಿ ಏಯ್ಟ್ ಬಂದಿದೆ.
ಈ ಒಂದು ರಿಸಲ್ಟ್ ನೋಡಿದ ಮೇಲೆ ನಮಗೆ ಇನ್ನಷ್ಟು ಇದರ ಮೇಲೆ ಭರವಸೆ ಹೆಚ್ಚಾಗ್ತಾ ಇದೆ. ಯಾಕಂದರೆ ನಮಗೆ ನಮ್ಮ ಸಂಶೋಧನೆಗೆ ನೀವೇ ಆಧಾರ ಅಲ್ವಾ. ನಾವು ನಮ್ಮ ಆಶ್ರಮದಲ್ಲಿ ಏನೇ ಸಂಶೋಧನೆಯನ್ನು ಮಾಡಿದರೂ, ಏನೇ ಔಷಧಿಯನ್ನು ಕೊಟ್ಟರೂ ಕೂಡ ಅದು ನಾವು ಪರಿಪೂರ್ಣವಾಗಿ ಯಾವಾಗ ಆ ಒಂದು ಪೇಷಂಟ್ಗಳಲ್ಲಿ ರಿಸಲ್ಟ್ ಬರ್ತಲ್ಲ, ಆವಾಗಲೇ ಆ ಒಂದು ಸಂಶೋಧನೆಗೆ ನಾವು ಒಂದು ನೆಲೆಯನ್ನು, ಒಂದು ಭದ್ರತೆಯನ್ನು ಕಂಡುಕೊಳ್ಬೋದು. ಹಾಗೆ ನಾವು ಆ ಒಂದು ಸಂಶೋಧನಾತ್ಮಕವಾಗಿರ್ತಕ್ಕಂಥ ಕಷಾಯವನ್ನು ಈ ಮೊದಲು ಕೂಡ ಹೇಳಿದ್ವಿ, ಮತ್ತು ರಿಪೀಟ್ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ನಿಮಗೆ ನೆನಪಿರೋದಿಲ್ಲ ಹಾಗೂ ಕೆಲವು ಜನ ನೋಡಿರೋದಿಲ್ಲ. ಇದು ಒಬ್ಬರ ಜೀವವನ್ನು ಉಳಿಸ್ತಕ್ಕಂಥ ಒಂದು ಪುಣ್ಯದ ಕೆಲಸ ಆಗಿರೋದ್ರಿಂದ ಇದನ್ನು ಮತ್ತೆ ನಾವು ಹೇಳ್ಕೊಡ್ತಾ ಇದ್ದೇವೆ. ಮನೆಯಲ್ಲೇ ಕೀಮೋಥೆರಪಿಯನ್ನು ಮಾಡ್ಕೊಳ್ಳೋದು ಹೇಗೆ? ನಿತ್ಯ ಪುಷ್ಪ, ಕಣಗಲದ ಹೂವು ಅಂತ ಕರೀತಾರೆ, ಬಟ್ಲ ಹೂವು ಅಂತ ಕರೀತಾರೆ. ಅದರ ನಾಲ್ಕು ಹೂವು, ನಾಲ್ಕು ಎಲೆ, ಮೂವತ್ತು ತುಳಸಿ ಎಲೆ, ಹದಿನೈದು ಕಾಳುಮೆಣಸು, ಎರಡು ಚಮಚ ನೆನೆಸಿದ ಅರಿಶಿಣದ ನುಚ್ಚು, ಇವೆಲ್ಲವನ್ನು ಸೇರಿಸಿ ಜಜ್ಜಿ ಚಟ್ನಿ ಮಾಡಿ ಆ ಚಟ್ನಿಯನ್ನು ಒಂದು ಲೀಟರ್ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಅದು ಕುದ್ದು ಕುದ್ದು ಇನ್ನೂರು ಎಮ್ ಎಲ್ ಅಥವಾ ನೂರು ಎಮ್ ಎಲ್ಗೆ ಇಳಿಬೇಕು. ಇನ್ನೂರು ಎಮ್ ಎಲ್ಗೆ ರೆಡ್ಯೂಸ್ ಮಾಡಿದ್ರೆ ಬೆಳಗ್ಗೆ ನೂರು ಎಮ್ ಎಲ್, ಸಂಜೆ ನೂರು ಎಮ್ ಎಲ್ ಕುಡೀರಿ. ನೂರು ಎಮ್ ಎಲ್ಗೆ ರೆಡ್ಯೂಸ್ ಮಾಡಿದರೆ ಬೆಳಗ್ಗೆ ಐವತ್ತು ಎಮ್ ಎಲ್, ಸಂಜೆ ಐವತ್ತು ಎಮ್ ಎಲ್ ಕುಡೀರಿ. ಖಾಲಿ ಹೊಟ್ಟೆಯಲ್ಲಿ ಕುಡೀರಿ. ಇದನ್ನು ಮೂರು ತಿಂಗಳದಿಂದ ಹಿಡಿದು ಒಂಬತ್ತು ತಿಂಗಳದವರೆಗೂ ಸೇವನೆ ಮಾಡಬಹುದು. ಯಾವುದೇ ಕ್ಯಾನ್ಸರ್ ಇದ್ದರೂ ಕೂಡ ಅದಕ್ಕೆ ಇದು ಕೀಮೋಥೆರಪಿಯಾಗಿ, ನ್ಯಾಚುರಲ್ ಕೀಮೋಥೆರಪಿಯಾಗಿ ಕೆಲಸ ಮಾಡುತ್ತೆ. ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಅದಕ್ಕೆ ಸ್ತನ ಕ್ಯಾನ್ಸರ್ ಅಂತ ಕರೀತಾರೆ. ಬ್ರೈನ್ ಟ್ಯೂಮರ್ ಇರ್ಬೋದು, ಬ್ರೈನ್ ಕ್ಯಾನ್ಸರ್ ಇರ್ಬೋದು, ಆಮೇಲೆ ಲಂಗ್ಸ್ ಕ್ಯಾನ್ಸರ್ ಇರ್ಬೋದು, ಬ್ಲಡ್ ಕ್ಯಾನ್ಸರ್ ಇರ್ಬೋದು, ಬೋನ್ ಕ್ಯಾನ್ಸರ್ ಇರ್ಬೋದು, ಸ್ಕಿನ್ ಕ್ಯಾನ್ಸರ್ ಇರ್ಬೋದು. ಹಾಗೆ ಯಾವುದೇ ಭಾಗದಲ್ಲಿ ಯಾವುದೇ ಕ್ಯಾನ್ಸರ್ ಇದ್ದರೂ ಕೂಡ ಈ ಕೀಮೋಥೆರಪಿ ಅದನ್ನು ನಿವಾರಣೆ ಮಾಡ್ತಕ್ಕಂಥ ದಿವ್ಯ ಶಕ್ತಿಯಾಗಿ ಕೆಲಸ ಮಾಡುತ್ತೆ. ಆದ್ಮೇಲೆ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಔಷಧಿ ಸಾವಿರಾರು ಜನರ ಜೀವನವನ್ನು ಉಳಿಸಿದೆ. ಇನ್ನಷ್ಟು ಇದರ ಉಪಯೋಗ ಎಲ್ಲರಿಗೂ ಸಿಗಬೇಕು. ಈ ವಿಚಾರ ಪ್ರಚಾರ ಪ್ರಸಾರ ಆಗಬೇಕಂದ್ರೆ ತಮ್ಮಿಂದ ಒಂದು ಸೆಕೆಂಡಿನ ಕೆಲಸ ಏನಾಗಬೇಕಂದ್ರೆ ಈ ವಿಚಾರವನ್ನು ಹೆಚ್ಚು ಜನರಿಗೆ ತಲುಪಿಸಿ, ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗಿ, ಹೆಚ್ಚು ಹೆಚ್ಚು ಜನರಿಗೆ ಇದರ ಲಾಭ ತಲುಪಲಿ. ದುಡ್ಡಿರೋರು ಕೀಮೋಥೆರಪಿಯನ್ನು ಕೊಡಿಸಿದ್ರು ಕೂಡ ನೋವನ್ನು, ಸಂಕಷ್ಟವನ್ನು ಅನುಭವಿಸ್ಬೇಕಾಗ್ತದೆ. ದುಡ್ಡಿಲ್ಲದೆ ಇರೋರು ಕ್ಯಾನ್ಸರ್ ಸಮಸ್ಯೆಯಿಂದ ಕೀಮೋ ಕೊಡಿಸ್ಲಿಕ್ಕೂ ಆಗದೆ ಕ್ಯಾನ್ಸರ್ ಸಂಕಷ್ಟದಿಂದನೂ ಕೂಡ ನೋವು, ಸಂಕಟವನ್ನು, ಭಯಾನಕ ನೋವನ್ನು ಅನುಭವಿಸ್ತಾರೆ. ಕ್ಯಾನ್ಸರ್ ರೋಗ ಎಷ್ಟು ನೋವು ಕೊಡ್ತದೆ ಅಂತ ಹೇಳಿದರೆ ಹೇಳಲಿಕ್ಕಾಗದೆ ಅಷ್ಟು ನೋವು ಕೊಡ್ತದೆ. ಅಷ್ಟೊಂದು ನೋವನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರ ಬಾಳಿಗೆ ತಾವು ಬೆಳಕಾಗಬೇಕು ಅಂತ ಹೇಳಿದರೆ ಜಸ್ಟ್ ಒಂದು ಶೇರ್ ಮಾಡೋದ್ರ ಮೂಲಕ ಬೇರೆಯವ್ರಿಗೂ ಕೂಡ ಆಸರೆಯಾಗಿ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ, ಆದ್ಮೇಲೆ ಇದನ್ನು ಮಾತ್ರ ನೀವು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ, ಈ ಒಂದು ವಿಚಾರ ಎಲ್ಲರಿಗೂ ತಲುಪಲಿ ಅಂತಕ್ಕಂಥದ್ದು ನಮ್ಮ ಸದುದ್ದೇಶ. ಹಾಗೂ ಇಂತಹ ವಿಚಾರಗಳನ್ನು ಒಳಗೊಂಡ ಫೇಸ್ಬುಕ್ ಪೇಜ್ ಕೂಡ ಇದೆ, ayurveda tips in kannada ಅಂತ, ಅಲ್ಲಿ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಎಂತಹ ಆರೋಗ್ಯದ ಸಮಸ್ಯೆಗಳೇ ಇರಲಿ, ಯೋಗ ಆಯುರ್ವೇದದಲ್ಲಿ ಅದಕ್ಕೆ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ರೆ ನೂರು ವರ್ಷ ಆರೋಗ್ಯವಾಗಿ, ಆನಂದವಾಗಿ, ಸುಖಿಯಾಗಿ ನಾವು ಜೀವನವನ್ನು ಕಳಿಬಹುದು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.